ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ನಾಗಾ ಸಾಧುಗಳು ನಾಗಾ ಸಾಧುಗಳಾಗಿ ಹೇಗೆ ಬದಲಾಗ್ತಾರೆ, ಅವರು ಹೇಗೆ ದೀಕ್ಷೆಯನ್ನ ತೆಗೆದುಕೊಳ್ತಾರೆ, ಯಾವ ಕಠಿಣ ನಿಯಮಗಳನ್ನ ಅವರು ಪಾಲನೆ ಮಾಡ್ತಾರೆ, ಅವ್ರ ಬದುಕು ಹೇಗಿರುತ್ತೆ, ಹೇಗಾಗುತ್ತೆ, ಇವೆಲ್ಲವೂ ನಾಗಾ ಜಗತ್ತಿನ ನಿಗೂಢವಾದ ಪ್ರಶ್ನೆಗಳು. ಇವುಗಳಿಗೆ ಉತ್ತರ ಕಂಡುಕೊಳ್ಬೇಕು ಅಂತಂದ್ರೆ ಅವರ ಜೊತೆನಲ್ಲಿ ವರ್ಷಗಟ್ಟಲೆ ಇರಬೇಕು. ಅದು ಹೇಗೆ ಸಾಧ್ಯ? ಯಾರಿಗೆ ಸಾಧ್ಯ? ಇಂಪಾಸಿಬಲ್. ಆದ್ರೆ ನಾಗಾ ಸಾಧುಗಳೇ ತಮ್ಮ ಅನುಭವವನ್ನ ಹೇಳಿದಾಗ, ಹಂಚಿಕೊಂಡಾಗ ಅದು ಜಗತ್ತಿಗೂ ಗೊತ್ತಾಗುತ್ತೆ. ಪ್ರಯಾಗದಲ್ಲಿ ನಡೀತಾ ಇರುವಂತಹ ಕುಂಭಮೇಳದಲ್ಲಿ ಅನೇಕ ನಾಗಾ ಸಾಧುಗಳು ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅನೇಕರು ಕುಂಭಮೇಳದಲ್ಲಿ ದೀಕ್ಷೆಯನ್ನ ತೆಗೆದುಕೊಂಡಿದ್ದಾರೆ, ಬೇರೆ ಬೇರೆ ಅಖಾರಗಳನ್ನ ಸೇರಿದ್ದಾರೆ. ಹಾಗಾದ್ರೆ ನಿಜಕ್ಕೂ ನಾಗಾ ಸಾಧುಗಳು ಹೇಗೆ ದೀಕ್ಷೆ ತೆಗೆದುಕೊಳ್ತಾರೆ? ತುಂಬಾ ಇಂಟ್ರೆಸ್ಟಿಂಗ್ ಆದ ವಿಷಯ ನೋಡಿ. ನಾಗಾ ಸಾಧುಗಳು 6 ಬೇರೆ ಬೇರೆ ಹಂತಗಳಲ್ಲಿ ದೀಕ್ಷೆಯನ್ನ ಪಡ್ಕೊಳ್ತಾರೆ. ಮೊದಲ ಹಂತ ಇದೆಯಲ್ಲ, ಅದು ಪ್ರಾಥಮಿಕ ತರಬೇತಿ, ಅಂದ್ರೆ ವಿದ್ಯಾರ್ಥಿ ಹಂತ. ಅದು ನಾಗಾ ಸಾಧುಗಳು ದೀಕ್ಷೆಗೆ ಅರ್ಹರಾಗಿದ್ದಾರಾ ಇಲ್ವಾ ಅಂತ ಹೇಳಿ ಮಹಾಮಂಡಲೇಶ್ವರರು ಅಥವಾ ಆಚಾರ್ಯ ಮಹಂತರು ಮೊದಲು ನಿರ್ಧಾರ ಮಾಡ್ತಾರೆ. ಶಿಷ್ಯ ಅಖಾರ ಸೇವೆ ಮಾಡಬೇಕು, ಮೊದಲು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ತೊಡಕೊಳ್ಬೇಕು, ತ್ಯಾಗದ ಸಿದ್ಧಾಂತವನ್ನ ಕಲಿಬೇಕು. ಇದೆಲ್ಲವೂ ಅವರಿಗೆ ಮೊದಲ ಹಂತದಲ್ಲಿ ಆಗುವಂತಹ ಪರೀಕ್ಷೆಗಳು. ಎಷ್ಟು ವರ್ಷಗಳು ಮಾಡಬೇಕು ಅದನ್ನ? 6ರಿಂದ 10 ವರ್ಷಗಳವರೆಗೆ ಈ ಇಡೀ ಪ್ರಕ್ರಿಯೆ ಸಾಗಬೇಕು. ಶಿಷ್ಯನ ಶಿಸ್ತಿನ ಮಟ್ಟವನ್ನ ಪ್ರತಿ ಹಂತದಲ್ಲೂ ಮಹಾಮಂಡಲೇಶ್ವರರು ಅಥವಾ ಆಚಾರ್ಯ ಮಹಂತರು ಅದನ್ನ ಇವ್ಯಾಲ್ಯೂಯೇಟ್ ಮಾಡ್ತಾ ಇರ್ತಾರೆ. ಶಿಷ್ಯ ತುಂಬಾ ಕಠಿಣವಾದ ಬ್ರಹ್ಮಚರ್ಯವನ್ನ ಮಾಡಬೇಕು, ಸರಳ ಜೀವನವನ್ನ ಮಾಡಬೇಕು, ಸಂಪತ್ತಿನ ಮೇಲೆ ಆಸಕ್ತಿಯನ್ನ ತ್ಯಜಿಸಬೇಕು. ಗುರು ಶಿಷ್ಯನನ್ನ ತಕ್ಕ ಮಟ್ಟಿಗೆ ತೊಡಗಿಸಿಕೊಂಡಿದ್ದಾನೆ ಅಂತ ಅನ್ನೋದನ್ನ ಪರಿಶೀಲಿಸಿದ ನಂತರ ಆತನನ್ನ ಮುಂದಿನ ಹಂತಕ್ಕೆ ಕಳಿಸ್ಕೊಡ್ಲಾಗುತ್ತೆ. ಅಲ್ಲಿಗೆ ಪ್ರಾಥಮಿಕ ಹಂತ, ವಿದ್ಯಾರ್ಥಿ ಹಂತ ಮುಗಿಯುತ್ತೆ. ಎರಡನೇ ಹಂತ ಖೋಪಡಿ ದೀಕ್ಷೆ ಅಂತ ಹೇಳಿ, ಅಂದ್ರೆ ಶಿಷ್ಯ ತನ್ನ ಅಂತ್ಯಕ್ರಿಯೆಯನ್ನ ತಾನೇ ಮಾಡ್ಕೊಳ್ಬೇಕು, ತಾನೇ ನಡೆಸ್ಕೊಳ್ಬೇಕು, ಅವನ ಹಿಂದಿನ ಸಂಸಾರಿಕ ಜೀವನವನ್ನ ಅಂತ್ಯಗೊಳಿಸ್ಕೊಳ್ಬೇಕು, ಪಿಂಡದಾನ ಮಾಡ್ಬೇಕು. ಅವನು ಮರಣೋತ್ತರ ವಿಧಿವಿಧಾನಗಳನ್ನ, ತನ್ನ ಮರಣೋತ್ತರ ವಿಧಿವಿಧಾನಗಳನ್ನ ತಾನೇ ಮಾಡ್ಕೊಳ್ಬೇಕು. ಆ ಮೂಲಕ ಭೌತಿಕ ಪ್ರಪಂಚವನ್ನ ತ್ಯಜಿಸಿ ಪರಮ ವೈರಾಗ್ಯಕ್ಕೆ ಪ್ರವೇಶ ಮಾಡಬೇಕು. ಶಿಷ್ಯನಿಗೆ ಆಗ ಒಂದು ಹೊಸ ಆಧ್ಯಾತ್ಮಿಕ ಹೆಸರನ್ನ ಕೊಡ್ಲಾಗುತ್ತೆ. ಅವನು ಹೊಸ ಸಾಧು ಜೀವನ ಪ್ರಾರಂಭವಾಗಿದೆ ಅನ್ನೋದನ್ನ ಅದು ಸೂಚಿಸುತ್ತೆ. ಆ ಹಂತದಲ್ಲಿ ಶಿಷ್ಯನು ಕೂಡ ತೀವ್ರವಾದ ತಪಸ್ಸನ್ನ ಮಾಡ್ಬೇಕಾಗತ್ತೆ. ಸಂಸಾರದಿಂದ ಸಂಪೂರ್ಣವಾಗಿ ದೂರವಾಗಿ ಜೀವನವನ್ನ ಸಾಗಿಸಬೇಕಾಗತ್ತೆ. ಇದು ಎರಡನೇ ಹಂತ, ಖೋಪಡಿ ದೀಕ್ಷೆ. ಮೂರನೇ ಹಂತ ಕವಿ ವಸ್ತ್ರ ಅಂತ ಹೇಳಿ, ಕೇಸರಿ ವಸ್ತ್ರದ ದೀಕ್ಷೆ. ಅದು ಹೊಸ ಸಾಧುವಿಗೆ ಕೇಸರಿ ಬಟ್ಟೆಯನ್ನ ನೀಡಲಾಗುತ್ತೆ. ಅದು ಸನ್ಯಾಸದ ಸಂಕೇತ. ಆ ನಂತರ ಮತ್ತೆ ತೀವ್ರವಾದ ತಪಸ್ಸು, ಉಪವಾಸ, ಧ್ಯಾನ, ಯೋಗಾಭ್ಯಾಸವನ್ನ ಮಾಡಬೇಕು. ಆ ಹಂತದಲ್ಲಿ ಬೇರೆ ಬೇರೆ ಪರೀಕ್ಷೆಗಳನ್ನ ಎದುರಿಸಬೇಕಾಗತ್ತೆ. ಅತ್ಯಂತ ಉಷ್ಣವಾದ ಪರಿಸ್ಥಿತಿ, ಶೀತವಾದ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿಗಳನ್ನ ಎದುರಿಸೋದಕ್ಕೆ ಶರೀರ ಮತ್ತು ಮನಸ್ಸನ್ನ ಗಟ್ಟಿಗೊಳಿಸ್ಕೊಳ್ಬೇಕಾಗತ್ತೆ, ಶಕ್ತಿಯನ್ನ ಕ್ರೋಢೀಕರಿಸ್ಕೊಳ್ಬೇಕಾಗತ್ತೆ, ತನ್ನ ಇಡೀ ದೇಹವನ್ನ ಮನಸ್ಸನ್ನ ಪರೀಕ್ಷೆಗೆ ಒಡ್ಕೊಳ್ಬೇಕಾಗತ್ತೆ. ಅನೇಕ ಸಾಧುಗಳು ಆ ಸಮಯದಲ್ಲಿ ಗುಹೆಗಳಲ್ಲಿ, ಕಾಡುಗಳಲ್ಲಿ ಅಥವಾ ಗಂಗಾ ನದಿಯ ತೀರದಲ್ಲಿ ಜೀವನ ಸಾಗಿಸ್ತಾರೆ. ಕಠಿಣವಾದ ಶಿಸ್ತು ಮತ್ತು ತ್ಯಾಗದ ಬದುಕನ್ನ ಅನುಸರಿಸಿದ್ರೆ ಮಾತ್ರ ಅವರು ಮುಂದಿನ ಹಂತವನ್ನ ಪ್ರವೇಶಿಸೋದಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಮಹಂತರು ಅವರನ್ನ ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಬಿಡೋದೇ ಇಲ್ಲ. ನಾಲ್ಕನೇ ಹಂತ, ಅದು ಬಹುತೇಕ ಅಂತಿಮ ಹಂತ ಇದ್ದ ಹಾಗೆ ನಾಗಾ ದೀಕ್ಷೆ. ಅದು ನಾಗಾ ದೀಕ್ಷೆ ಅಂದ್ರೆ ನಾಗ ಪಂಥದ ದೀಕ್ಷೆಯನ್ನ ಕೊಡ್ಲಾಗುತ್ತೆ. ತುಂಬಾ ಗಂಭೀರವಾದ ಹಂತ ಇದು, ನಿಗೂಢವಾದ ವೈರಾಗ್ಯವನ್ನ ಮೆರೆಯುವಂತಹ ಭಾಗ ಇದು. ಸಾಮಾನ್ಯವಾಗಿ ಈ ನಾಗ ದೀಕ್ಷೆ, ನಾಗ ಪಂಥ ದೀಕ್ಷೆಯನ್ನ ವಿಶೇಷ ಸಮಾರಂಭಗಳಲ್ಲಿ ಕೊಡ್ಲಾಗುತ್ತೆ. ವಿಶೇಷವಾಗಿ ಕುಂಭಮೇಳದಲ್ಲಿ ಇದನ್ನ ಕೊಡ್ಲಾಗುತ್ತೆ. ಆ ಸಮಯದಲ್ಲಿ ಶಿಷ್ಯ ತನ್ನೆಲ್ಲ ಬಟ್ಟೆಗಳನ್ನ ತ್ಯಜಿಸ್ತಾನೆ, ವಿವಸ್ತ್ರನಾಗ್ತಾನೆ. ಮೂಲಭೂತ ವಿಶ್ವ ತ್ಯಾಗವನ್ನ ಅದು ಸೂಚಿಸುತ್ತೆ. ಎಲ್ಲವನ್ನ ತ್ಯಜಿಸ್ಬಿಡ್ತಾನೆ. ಆ ಹಂತದಲ್ಲಿ ಅವರು ಅಧಿಕೃತವಾಗಿ ನಾಗಾ ಸಾಧುವಾಗ್ತಾರೆ. ಅವರು ಅಖಾರವನ್ನ ಸೇರುವಂತ ಪ್ರಯತ್ನ ಮಾಡ್ತಾರೆ. ಜುನಾ ಅಖಾರ ಇರ್ಬೋದು, ನಿರಂಜನ ಅಖಾರ ಇರ್ಬೋದು, ಹೀಗೆ ಬೇರೆ ಬೇರೆ ಅಖಾರಗಳಿರುತ್ತಲ್ಲ, ಆ ಅಖಾರದ ಭಾಗವಾಗ್ತಾರೆ. ಇಡೀ ದೇಹಕ್ಕೆ ವಿಭೂತಿಯನ್ನ, ಭಸ್ಮವನ್ನ ಹಚ್ಕೊಳ್ತಾರೆ. ಇದು ಅವರಿಗೆ ಭೌತಿಕ ಪ್ರಪಂಚದಿಂದ ಸಂಪೂರ್ಣವಾದ ಮುಕ್ತಿಯಾಗಿದೆ ಅನ್ನೋದನ್ನ ಸೂಚಿಸುತ್ತೆ. ತ್ರಿಶೂಲವನ್ನ ಹಿಡಿತಾರೆ, ದಂಡವನ್ನ ಕೈಯಲ್ಲಿ ಹಿಡಿತಾರೆ. ಅವ್ರ ಕೈಗೆ ಕೊಡ್ಲಾಗತ್ತೆ ಅದನ್ನ. ದಂಡ ಮತ್ತು ತ್ರಿಶೂಲ ಆಧ್ಯಾತ್ಮಿಕ ಶಕ್ತಿಯ ಸಂಕೇತ ಅದು. ಇದು ನಾಗಾ ದೀಕ್ಷೆ ಅಥವಾ ನಾಗ ಪಂಥದ ದೀಕ್ಷೆ. ಇನ್ನು ಐದನೇ ಹಂತ ಅಂತಂದ್ರೆ ಅದು ಬ್ರಹ್ಮಚರ್ಯ ಮತ್ತು ವೈರಾಗ್ಯದ ಪ್ರತಿಜ್ಞೆ ಮಾಡುವಂತ ಹಂತ. ಹೊಸ ನಾಗಾ ಸಾಧುಗಳು ಬ್ರಹ್ಮಚರ್ಯ, ವೈರಾಗ್ಯ ಮತ್ತು ಪರಮ ಶಿವನ ಶರಣಾಗತಿಯ ಬಗ್ಗೆ ಪ್ರಮಾಣವನ್ನ ಮಾಡ್ತಾನೆ. ಯಾವುದೇ ವೈಯಕ್ತಿಕವಾದ ಸಂಬಂಧಗಳು, ಆಸೆ, ಆಕಾಂಕ್ಷೆಗಳನ್ನ ಶಾಶ್ವತವಾಗಿ ತ್ಯಜಿಸ್ತಿದ್ದೀವಿ ನಾವು ಅಂತ ಹೇಳಿ ಪ್ರಮಾಣವನ್ನ ಮಾಡ್ತಾರೆ. ಈ ಹಂತದಲ್ಲಿ ತನ್ನ ಪ್ರೀತಿಯ ಕುಟುಂಬ ಸಂಬಂಧಗಳು ಸಂಪೂರ್ಣವಾಗಿ ಮುಕ್ತವಾಗಿಬಿಡುತ್ತೆ. ಜೀವನ ಪೂರ್ತಿ ಯೋಗ, ಧ್ಯಾನ, ತಪಸ್ಸು ಮಾಡ್ತೀನಿ ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡ್ತಾರೆ. ಅಖಾರದ ಹಿರಿಯರು ಅವರನ್ನ ಪರೀಕ್ಷೆ ಮಾಡಿ ಅವರು ಈ ದೀಕ್ಷೆಗೆ ಅರ್ಹರ ಇಲ್ವಾ ಅಂತ ದೃಢಪಡಿಸಿದ ಮೇಲೆ ಮಾತ್ರ ಅಖಾರ ಅವರನ್ನ ಒಪ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಒಪ್ಕೊಳ್ಳೋದಿಲ್ಲ. ಇದು ಐದನೇ ಹಂತ. ಆರನೇ ಹಂತವಾಗಿ ಅಖಾರ ಸನ್ಯಾಸಿಗಳು ನೇರವಾಗಿ ಅಖಾರಗಳಿಗೆ ಸೇರ್ಪಡೆಯಾಗ್ತಾರೆ ಮತ್ತು ಕುಂಭಮೇಳದ ಮೆರವಣಿಗೆಯ ಭಾಗವಾಗ್ತಾರೆ ಅವರು. ಹೊಸ ನಾಗಾ ಸಾಧುಗಳು ಅಖಾರದ ಅಧಿಕೃತ ಭಾಗವಾಗಿ ತಮ್ಮ ಹೊಸ ಬದುಕನ್ನ ಪ್ರಾರಂಭ ಮಾಡ್ತಾರೆ. ಶಾಹಿ ಸ್ನಾನ ಸಂದರ್ಭದಲ್ಲಿ ಅವರು ಹಿರಿಯ ನಾಗಾ ಸಾಧುಗಳ ಜೊತೆ ಮೊಟ್ಟ ಮೊದಲ ಪವಿತ್ರ ಸ್ನಾನವನ್ನ ಕುಂಭಮೇಳದಲ್ಲಿ ಮಾಡ್ತಾರೆ. ಆ ಹಂತದಲ್ಲಿ ಅವರು ಸಂಪೂರ್ಣವಾಗಿ ಭೌತಿಕ ಬಂಧನಗಳಿಂದ ಮುಕ್ತವಾಗಿಬಿಟ್ಟಿರ್ತಾರೆ. ಹಿರಿಯ ಸಾಧುಗಳು ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ. ಕಠಿಣ ತಪಸ್ಸಿನ ದಿನಚರಿಯನ್ನ ಆಚರಿಸೋದಕ್ಕೆ ಪ್ರೇರಣೆಯನ್ನ ಕೊಡ್ತಾರೆ, ಪ್ರೇರೇಪಿಸ್ತಾರೆ ಮತ್ತು ಅವರನ್ನ ಪರೀಕ್ಷೆ ಮಾಡ್ತಾರೆ. ಹೀಗೆ ನಾಗಾ ಸಾಧುಗಳ ದೀಕ್ಷೆಯ ಪ್ರಕ್ರಿಯೆ ಇದೆಯಲ್ಲ, ಅದೊಂದು ಅತ್ಯಂತ ಕಠಿಣವಾದಂತಹ ಇಡೀ ಜೀವನವನ್ನ ಬದಲಿಸುವಂತಹ ಒಂದು ಪ್ರಯಾಣ.
ಅತ್ಯಂತ ಗಂಭೀರ ತಪಸ್ಸು, ಸ್ವಯಂ ಶಿಸ್ತು, ಭೌತಿಕ ಪ್ರಪಂಚದ ಪರಮ ತ್ಯಾಗ ಇವೆಲ್ಲವೂ ಇದರಲ್ಲಿ ಅಡಗಿರುತ್ತೆ. ಇದು ಹಿಂದೂ ಧರ್ಮದ, ಹಿಂದೂ ಪರಂಪರೆಯಲ್ಲಿ ಅತ್ಯಂತ ಉನ್ನತ ಸನ್ಯಾಸದ ಮಾರ್ಗ ಅಂತ ಹೇಳಿ ಇದನ್ನ ಪರಿಗಣಿಸಲಾಗುತ್ತೆ. ಅಂಥ 6 ಮಂದಿ ಸನ್ಯಾಸಿಗಳು ನಾಗಾದೀಕ್ಷೆಯನ್ನ ಪಡ್ಕೊಳ್ಳುವಂತಹ ಒಂದು ಅಪರೂಪದ ದೃಶ್ಯವೊಂದನ್ನ ನೋಡುವಂತಹ ಅವಕಾಶ ನನಗೆ ಸಿಕ್ಕಿತ್ತು. ಅದು ಪ್ರಯಾಗದಲ್ಲಿ ಅಲ್ಲ, ವಾರಣಾಸಿನಲ್ಲಿ. ನೀವು ವಾರಣಾಸಿಯ ಘಟ್ಟಗಳಲ್ಲಿ ಮಧ್ಯರಾತ್ರಿ ಅಲೆದಾಡೋಕ್ ಶುರು ಮಾಡಿದ್ರೆ ಕೆಲವು ಅಪರೂಪದ ನಿಗೂಢವಾದ ದೃಶ್ಯಗಳು ಕಣ್ಣಿಗೆ ಬೀಳ್ತವೆ. ಹಾಗೆ ಅರ್ಧರಾತ್ರಿಯಲ್ಲಿ ಓಡಾಡೋದಕ್ಕೆ ಸ್ವಲ್ಪ ಧೈರ್ಯ ಇರಬೇಕಷ್ಟೇ. ಸುತ್ತಮುತ್ತ ಜನಗಳಿರ್ತಾರೆ, ಆದ್ರೂ ಕಡಿಮೆ. ಮೊನ್ನೆ ನಾನು ವಾರಣಾಸಿಗೆ ಹೋಗಿದ್ದಾಗ ವಾರಣಾಸಿಯ ಘಟ್ಟಗಳಲ್ಲಿ ಅಡ್ಡಾಡ್ತಿರ್ಬೇಕಾದ್ರೆ ಒಂದಷ್ಟು ಜನ ಸಾಧುಗಳು ಇದ್ದಕ್ಕಿದ್ದಂತೆ ಜೋರಾದ ಘೋಷಣೆಗಳನ್ನ ಕೂಗ್ತಾ ದಾರಿನಲ್ಲಿ ಬರ್ತಾ ಇದ್ರು. ಅವರಲ್ಲಿ 6 ಮಂದಿ ಕಾವಿ ವಸ್ತ್ರವನ್ನ ಧರಿಸಿದ್ರು. ಒಬ್ಬ ಹಿರಿಯ ಸಾಧು ಮೈಗೆಲ್ಲ ಬೂದಿಯನ್ನ ಬಳ್ಕೊಂಡಿದ್ರು. ಅವರು ನಾಗಾ ಸಾಧು. ಅತ್ಯಂತ ವೇಗವಾಗಿ ಹೆಜ್ಜೆ ಹಾಕ್ತಾ ಮುಂದೆ ಸಾಕ್ತಾ ಇದ್ರು. ಇತರರೆಲ್ಲ ಅವರನ್ನ ಹಿಂದಿನಿಂದ ಅವರನ್ನ ಫಾಲೋ ಮಾಡ್ತಾ ಇದ್ರು. ದಾರಿಯಲ್ಲಿದ್ದವರು ಕೆಲವರು ಅವರಿಗೆ ಘೋಷಣೆಗಳನ್ನ ಹಾಕ್ತಾ ಇದ್ರು. ನಾನು ಇವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೆ. ಒಂದಷ್ಟು ಸಮಯ ಆದ ನಂತರ ಅವರು ಎಂಟರಾದದ್ದು ಮಣಿಕರ್ಣಿಕಾ ಘಾಟ್ಗೆ. ವಾರಣಾಸಿಯ ಮಣಿಕರ್ಣಿಕಾ ಘಾಟ್ ಒಳಗಡೆ ಹೋಗ್ತಾರೆ ಅವರು. ಅಲ್ಲಿ ಆ ಅಘೋರಿ ಸಾಧುಗಳಿಗೆ ಉರಿಯುವ ಚಿತೆಯ ಮುಂದೆ ದೀಕ್ಷೆಯನ್ನ ಕೊಡ್ತಾರೆ. ಸಾವು ಬದುಕಿನ ನಿಜವಾದ ಅರ್ಥವನ್ನ ಈ ಸಾಧುಗಳಿಗೆ ನಾಗಾ ಸಾಧು ಅರ್ಥ ಮಾಡಿಸ್ತಾರೆ. ಆ ನಂತರ ಅವರೆಲ್ಲರೂ ಮಣಿಕರ್ಣಿಕಾ ಘಾಟ್ನಿಂದ ಹೊರಗಡೆ ಬಂದು ಗಂಗಾ ನದಿಯ ದಡಕ್ಕೆ ಬರ್ತಾರೆ. ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಮತ್ತೆ ಕೂತು ಮಂತ್ರ ಪಠಣ ಮತ್ತು ದೀಕ್ಷೆಯನ್ನ ಶುರು ಮಾಡ್ತಾರೆ. ಒಬ್ಬೊಬ್ಬರಾಗಿ ಗಂಗೆಯಲ್ಲಿ ಮಿಂದು ಬರಬೇಕು, ದೀಕ್ಷೆಯನ್ನ ಪಡ್ಕೊಳ್ಬೇಕು. ಸುಮಾರು 1-1.5 ಗಂಟೆ ನಡೆದಂತಹ ಪ್ರಕ್ರಿಯೆ ಇದು. ನಾನು 1.5 ಗಂಟೆನೂ ಅವರನ್ನ ನೋಡ್ತಾ ಕೂತಿದ್ದೆ. ಅವರಲ್ಲಿ ಒಬ್ಬ ಸಾಧುವನ್ನ ಕೂಡ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡಿದೆ. ಆದ್ರೆ ಅವರು ಹೆಚ್ಚೇನೂ ಮಾತಾಡ್ಲಿಲ್ಲ. ಮಾರನೆಯ ದಿನ ನಾವು ಕುಂಭಮೇಳಕ್ಕೆ ಪ್ರಯಾಣ ಬೆಳೆಸ್ತೀವಿ, ಅಲ್ಲಿ ಅಂತಿಮ ಹಂತದ ನಾಗಾ ದೀಕ್ಷೆಯನ್ನ ಪೂರ್ಣಗೊಳಿಸ್ತೀವಿ ಅಂತಷ್ಟೇ ಹೇಳಿದ್ರು. ಅದರ ಒಂದಷ್ಟು ಫೋಟೋಗಳು, ವಿಡಿಯೋಗಳನ್ನ ಈಗ ನೀವು ನೋಡ್ತಾ ಇದ್ದೀರಿ. ಹೀಗೆ ನಾಗಾ ಜಗತ್ತಿನ ರಹಸ್ಯಗಳನ್ನ ಬಗದಷ್ಟು ಸಿಗ್ತಾನೆ ಇರ್ತವೆ. ಹಾಗಾಗಿನೇ ನಮ್ಮ ಕಣ್ಣಿಗೆ ಅದೊಂದು ನಿಗೂಢ ಪ್ರಪಂಚದ ರೀತಿ ಕಾಣುತ್ತೆ. ಕುಂಭಮೇಳಕ್ಕೆ ಹೋಗೋರು ಒಂದ್ ಸಾರಿ ನಾಗಾ ಸಾಧುಗಳ ಜೊತೆ ಇದರ ಬಗ್ಗೆ ಮಾತಾಡಿ ಸಾಕಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ಬಹುದು. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.